ಟೈಮ್ ಎಷ್ಟು? ಟೈಮ್ ಎಷ್ಟಪ್ಪ? ಹಲೋ, ಟೈಮ್ ಎಷ್ಟು?
ಫೋಟೋ ಇಡಿ.
ಎಷ್ಟು ಗಂಟೆ ತೆಗಿಬೇಕಿದು? 9:30 ಯಾರು ಹೇಳಿದ್ದು? 11 ಗಂಟೆಗೆ. ಹೆಂಗ್ ತೆಗ್ದೆ ಬೆಳಗ್ಗೆ? ಅಥವಾ ಬೆಳಗ್ಗೆ ಹೊತ್ತು ಇಲ್ಲಿ ಫ್ರೀಯಾಗಿ ಕೊಡ್ತೀರಾ ಕಾಫಿ ತರ? ಏನು ಅರ್ಥ? ಕ್ಲೋಸ್ ಮಾಡ್ಬಾ ಬಾಯ್ಲಿ.
ಬಾಬಾ, ಕ್ಲೋಸ್ ಮಾಡ್ಬಿಡು ಬಾ.
ಏ, ಆಚೆ ಹೋಗ್ರಿ ಎಲ್ಲರೂ, ಹೋಗ್ರಿ. ಹೊಡೀರಿ ಅವ್ರಿಗೆ. ಏ, ಏ, ಹೆಂಡತಿ ಮಕ್ಳಿಲ್ವಾ? ಇಲ್ವಾ? ನೋಡಪ್ಪ, ಒಳಗಡೆ ನೋಡಿ.
ಯಾರಿಲ್ಲ, ಯಾರಿಲ್ಲ.
ಮಾಡಿ ಮೇಲೆ ಹೋಗಿ. ನಿಮ್ಗೆ ಸರಿಯಾದವರು ಅವರು, ಹೌದಲ್ಲ? ಏ, ಯಾಕ್ರೆ ಆ ಕುಟುಂಬಗಳನ್ನೆಲ್ಲ ಹಾಳು ಮಾಡ್ತೀರಾ? ಆ? ಏ, ವರ್ಕಿಂಗ್ ಅವರ್ಸ್ ಯಾಕೆ ಹಾಕಿಲ್ಲ ಇಲ್ಲಿ? ಎಷ್ಟು ಗಂಟೆ ಓಪನ್ ಮಾಡ್ಬೇಕು ಅಂತ ಹಾಕಿಲ್ಲ ಯಾಕೆ? ಯಾರು ಓನರ್ ಇದಕ್ಕೆ? ದಯಾನಂದ್ ಅವ್ರದ್ದು ಇದು, ಗಿರಿಯಪ್ಪ ಅವ್ರದ್ದು. 7 ಗಂಟೆಗೆಲ್ಲ ತೆಗಿಬೇಡಿ ಬಾಲಕ್. ಅದು ಯಾಕ್ರಪ್ಪ ಕುಟುಂಬಗಳನ್ನ ಹಾಳು ಮಾಡ್ತೀರಾ?
ಅಲ್ಲಿ ನಡೀರಿ ಆಚೆ. ನಡೀರಿ, ನಡೀರಿ ಆಚೆ, ಜಾಗ ಬಿಡಿ.
ಅವರು ಹೋಸಲಿ ಬಾಗ್ಲು ಹಾಕ್ಸ್ಬಿಟ್ಟಿದ್ರು.
ಏ, ಏನಪ್ಪ ಇದು? ಎಷ್ಟು ಗಂಟೆ ತೆಗಿಬೇಕು ಅಂಗಡಿ? ಏನದು ಅಣ್ಣ ಅದು? ಹಣ್ಣು ಜೊತೆ ಕೊಡ್ತೀರಾ? ಯಾರಪ್ಪ ಇದಕ್ಕೆ ಮ್ಯಾನೇಜರು?
ಒಳಗಡೆ ಹೋಗು.
ಎಲ್ಲಿದ್ದಾರೆ?
ಒಳಗಡೆ ಹೋಗು.
ಕರೀರಿ.
ಏಯ್ ಲೋಗಪ್ಪ.
ಏ ಬಾಪ. ಇಲ್ಲ ಸರ್, ಇದು ಕೌಂಟ್ರು ಮ್ಯಾಲೆ ಹೊಂಟೋಗ್ಬಿಡ ಬಿಡ್ರಿ ಬಿಡ್ರಿ.
ಮೇಲಿದ್ದಾರ ಜನ?
ಇರ್ಬೋದೇನೋ ಗೊತ್ತಿಲ್ಲ.
ಬಾರಣ ಬಾರಣ.
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ.
ನೀವು ತೆಗ್ದಿರೋದು ನೀನು ಚೆನ್ನಾಗಿರ್ಬೇಕು ಅಂತ ತಾನೆ, ವ್ಯಾಪಾರ ಜಾಸ್ತಿ ಆಗ್ಬೇಕು ಅಂತ ತಾನೆ. ಅವ್ರ ಹೆಂಡತಿ ಮಕ್ಕಳ ಕತೆ ಏನು? ಬೆಳಗ್ಗೆ ಎದ್ದು 7 ಗಂಟೆ ಇದು ಕಾಫಿ ಕುಡಿಯೋದು ಬಿಟ್ಬಿಟ್ಟು ಕುಡಿಯೋಕೆ ಬಂದರೆ ಎಷ್ಟು ಗಂಟೆ ತೆಗಿಬೇಕು? ಎಷ್ಟು ಗಂಟೆಗೆ ತೆಗಿಬೇಕು? ಆ 10 11 ಆಯ್ತು. ಇವಾಗ ಎಷ್ಟು ಟೈಮು? ಇದು ಕಾನೂನು ವಿರುದ್ಧ ಅಲ್ವಾ? ಏನ್ ಮಾಡ್ಬೇಕು ಇವಾಗ? ಆ ಒಳ್ಳೇದಲ್ಲಪ್ಪ, ಅವ್ರ ಮನೆಗಳನ್ನೆಲ್ಲ ಹಾಳು ಮಾಡ್ತೀರಾ ನೀವು. ಶಾಪ ತಟ್ಟದ ಹೇಳ್ತೀನಿ, ಇನ್ನೂ ಸಹ ತಗದು ಸರಿಯಾಗಿ ಹೇಳ್ತೀನಿ. ನಿಮ್ಮ ಬಿಸ್ನೆಸ್ ನೀವು ಮಾಡ್ಕೊಳ್ಳಿ. ನಾವು ಯಾವ ಥರ ತೊಂದರೆ ಕೊಟ್ಟಿದ್ದೀವಾ? ಮನೆ ಬಾಟ್ಲು ತೊಗೊಂಡೋಗಿದ್ದೀರಾ? ಇಲ್ಲ ತಾನೇ? ಬೆಳಗ್ಗೆ ಕಾಫಿ ಕುಡಿಯೋ ಟೈಮ್ಗೆ ಎಡ್ಡ ಕುಡಿಸಿದ್ರೆ ನೀವು?
நம்ம கூட தான் வந்தாரு.
ನಾನಲ್ಲ ತಾನೇ, ನಾನು ನೋಡಕ್ ಬಂದೆ.
கூட வந்து
ಆಗ ಏಯ್ ಬಾಗಲಾಕೋ, ಬಾಗಲಾಕೋ, ಲೈಟ್ ಆರ್ಸ ಇಲ್ಲಿ, ಬೈಲಿ ಟಿವಿ ಆರ್ಸು.